Hello friends, welcome to another video. ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಈ ಥರ ಕೈಗೆ ಬಂದಿರೋ ಪಟ್ಟಗಳಿಗೆ ಯಾವ ಥರ ಮೇವು ಹೊಡಿತೀವಿ ಅನ್ನೋದು ತೋರಿಸ್ಕೊಡ್ತೀನಿ ಅಂದಿದೆ. ಇಲ್ಲೊಂದಿದೆ, ಇಲ್ಲಿಷ್ಟು ಪಟಗಳಿದೆ ಒಳಗೆ, ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೆ ದಪ್ಪಕಾಳು ಅದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ರಾಗಿ ಮತ್ತು ಕಡಲೆಕಾಳನ್ನ ಹುಡಿ ಮಾಡಿರೋದು ಮತ್ತು ಹೆಸರುಬೇಳೆ, ಇವು ಮೂರನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ಯಾವ ಥರ ಹೊಡಿತೀವಿ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಫ್ರೆಂಡ್ಸ್, ಇದೆ ಹೋದ ವೀಡಿಯೋದಲ್ಲಿ ಹೇಳ್ದಂಗೆ multivitamin A to Z syrup, ಅದನ್ನ ಮಿಕ್ಸ್ ಮಾಡ್ಕೊತೀವಿ. ಮಿಕ್ಸ್ ಮಾಡ್ಕೊತೀವಿ ಫ್ರೆಂಡ್ಸ್. ಒಂದು ಇಡಿಯಷ್ಟು
ಯಾವ್ದು ನೀನು ನಾನು ಅವತ್ತು ಕೇಳಿಲ್ವ?
ಮೆಜರ್ಮೆಂಟಲ್ಲಿ ತಗೊಳ್ಳಿ ಫ್ರೆಂಡ್ಸ್. ನೋಡಿ ನಿಮ್ಮ ಅಕ್ಕಿಗೆ ಎಷ್ಟು ತಾಕತ್ತು ಹಿಡಿಯುತ್ತೆ, ಎಷ್ಟು ಹಿಡಿಯುತ್ತೆ ಅಂತ. ನಾನು ಇಷ್ಟು ತಗೊಂಡಿದ್ದೀನಿ. ನೆಕ್ಸ್ಟ್ ಈ ನೀರು ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಒಂದು ಪಟಾಗಿ ಇಷ್ಟು ಹೊಡಿತೀವಿ ಫ್ರೆಂಡ್ಸ್ ನಾವು. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಈ ಥರ ಒಂದೊಂದೇ ಪಟ ಎತ್ಕೋತೀವಿ, ಇಷ್ಟು ಹೊಡಿತೀವಿ. ನೆಕ್ಸ್ಟು ಫ್ರೆಂಡ್ಸ್, ಆ ಥರ ತುಂಬ್ಕೊಳ್ಳೋದು ಹಿಂಸೆ ಐತೆ ಅಂದರೆ ನಾವೇನು ಮಾಡ್ತೀವಿ, ಈ ಥರ ಒಂದು ಬೌಲ್ಗೆ ಒಂದು ಮೆಜರ್ಮೆಂಟಲ್ಲಿ ಹಿಂಗೆ ಹಾಕತ್ತೀವಿ. ನೆಕ್ಸ್ಟ್ ಆ ನೀರನ್ನೇ ಮಿಕ್ಸ್ ಮಾಡ್ಬಿಡ್ತೀವಿ. ನೀವು ಇನ್ನೂ ದೊಡ್ಡ ಬೌಲ್ ಇದ್ದೆ ದೊಡ್ಡದಾಗಿ ಮಾಡ್ಕೊತೀನಿ ಅಂದರೆ ಅದು ಇನ್ನೂ ಒಳ್ಳೆ ಈಸಿ. ನೋಡಿ ಫ್ರೆಂಡ್ಸ್, ಇಷ್ಟೇ ಹಿಂಗೆ ಎಳ್ಕೊತೀವಿ. ಇದ್ರೊಳಗೆ ಸ್ವಲ್ಪ ನೀರು ಜಾಸ್ತಿ ಬರುತ್ತೆ ಅಷ್ಟೇ. ಅದನ್ನ ಇಷ್ಟು ಚೆಲ್ಲಿದ್ರೆ ಮುಗೀತು. ನೋಡಿ ಫ್ರೆಂಡ್ಸ್, ಇದು ಒಟ್ಟು 5 ಅಕ್ಕಿಲಿ ಇದು ಲಾಸ್ಟ್ನೇ ಅಕ್ಕಿ. ಒಂದು ಎರಡು ನಿಮಿಷ ತಗೋತೇವೆ. ನೋಡಿ ಫ್ರೆಂಡ್ಸ್, ಎಲ್ಲ ಫಿಟ್ ಆಗ್ಬಿಟ್ಟು ಆರಾಮಾಗಿ ಕುಂತಿದೆ. ನೆಕ್ಸ್ಟು ಫ್ರೆಂಡ್ಸ್, ಈಗ ರೀಸೆಂಟಾಗಿ ಮಾಡಿದ ವೀಡಿಯೋಗಳಲ್ಲಿ ಹೇಳಿದೆ ಜೊತೆ ಈ ಥರ ಹಾಕಿದ್ದೀವಿ ನೋಡಿ ಅಂತ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಮೊಟ್ಟೆ ಕೊಟ್ಟಿದೆ ನೋಡಿ. ಈ ಜೊತೆನೂ ಕೊಟ್ಟಿದೆ, ಈ ಜೊತೆನೂ ಕೊಟ್ಟಿದೆ.
ಈ ಜೊತೆಲೂ ಕಾವು ಕೂತಿದೆ, ಈ ಜೊತೆನೂ ಕೂತಿದೆ. ನೆಕ್ಸ್ಟ್ ಫ್ರೆಂಡ್ಸ್, ಇದರಲ್ಲೂ ಹಾಕಿದ್ದು, ಅವಾಗ ಆ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿರಲಿಲ್ಲ. ನೆಕ್ಸ್ಟ್ ಇಲ್ಲೂ ಕೂಡ ಎರಡು ಜೊತೆ ಕೂಟಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಒಂಚೂರು ಕಮೆಂಟ್ಸಲ್ಲಿ ಹೇಳಿದ್ರೆ ಆ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಫ್ರೆಂಡ್ಸ್.